ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರ ಮೊದಲು ಹೈದರಾಬಾದ್ ರಾಜ್ಯಕ್ಕೆ ಸೇರಿತ್ತು. ಇಲ್ಲಿ ಮೊದಲು ಸಂಸದರಾಗಿದ್ದು ಸ್ವಾಮಿ ರಮಾನಂದ ತೀರ್ಥರವರು. ಇವರು ಬಿಜಾಪುರ ಜಿಲ್ಲೆಯ ಸಿಂದಗಿಯವರು. ಹುಟ್ಟಿದ್ದು ಮೂರು ಅಕ್ಟೋಬರ್ ಸಾವಿರದ ಒಂಬೈನೂರ ಮೂರರಲ್ಲಿ. ಇವರ ಪೂರ್ವ ಹೆಸರು ವೆಂಕಟೇಶ ಭಗವಾನ್ ರಾವ್ ಖೇಡ್ಕರ್. ಸ್ವಾತಂತ್ರ್ಯ ಹೋರಾಟದಲ್ಲಿ ಹಾಗೂ ಹೈದರಾಬಾದ್ ನಿಜಾಮನ ವಿರುದ್ಧ ಹೈದರಾಬಾದಿನ ವಿಮೋಚನೆಗೆ ಹೋರಾಡಿದ ಇವರು ಗುಲ್ಬರ್ಗಾ ಕ್ಷೇತ್ರದ ಮೊದಲ ಸಂಸದರು. ನಂತರ ಇವರು ಮಹಾರಾಷ್ಟ್ರದ ಔರಂಗಾಬಾದ್ ಲೋಕಸಭಾ ಕ್ಷೇತ್ರದಿಂದ ಸಹ ಸ್ಪರ್ಧಿಸಿ ಅಲ್ಲೂ ಕೂಡ ಗೆದ್ದಿದ್ದರು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಗುಲ್ಬರ್ಗಾ ಕ್ಷೇತ್ರ ಕರ್ನಾಟಕಕ್ಕೆ ಸೇರಿದ ಮೇಲೆ ಗುಲ್ಬರ್ಗಾ ಕ್ಷೇತ್ರ ದ್ವಿಸದಸ್ಯ ಕ್ಷೇತ್ರ ಆಗಿತ್ತು. ಆಗ ಇಬ್ಬರು ಸಂಸದರು ಆರಿಸಿ ಬಂದಿದ್ದರು. ಅದರಲ್ಲಿ ಒಬ್ಬರು ಮಹಾದೇವಪ್ಪ ರಾಂಪುರೆ. ಇವರು ಮಹಾರಾಷ್ಟ್ರದವರು. ಹುಟ್ಟಿದ್ದು ಒಂದು ಆಗಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ತಂದೆ ಯಶವಂತಪ್ಪ ರಾಂಪುರೆ. ಮೈಸೂರು ವಿಧಾನ ಪರಿಷತ್ತಿನ ಉಪಸಭಾಪತಿಯಾಗಿದ್ದ ಇವರು ಗುಲ್ಬರ್ಗಾ ಲೋಕಸಭೆಯಿಂದ ಸ್ಪರ್ಧಿಸಿ ಸತತ ಮೂರು ಬಾರಿ ಗೆದ್ದು ಸಂಸದರಾಗಿದ್ದರು. ದ್ವಿಸದಸ್ಯ ಕ್ಷೇತ್ರ ಆಗಿದ್ದಾಗ ರಾಂಪುರೆ ಅವರ ಜೊತೆ ಗೆದ್ದಿದ್ದ ಇನ್ನೊಬ್ಬ ಅಭ್ಯರ್ಥಿ ಎಂದರೆ ಅದು ಶಂಕರ್ ದೇವ್ರವರು. ಇವರು ಬೀದರ್ನವರು. ಹುಟ್ಟಿದ್ದು ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. ತಂದೆ ಬಾಲಪ್ಪ. ಹೈದರಾಬಾದ್ ರಾಜ್ಯದಲ್ಲಿ ಶಾಸಕರಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದ ಇವರು ಕರ್ನಾಟಕದಲ್ಲಿ ಹುಮನಾಬಾದ್ ಶಾಸಕರಾಗಿ ಹಾಗೂ ಗುಲ್ಬರ್ಗಾ ಕ್ಷೇತ್ರದ ಸಂಸದರಾಗಿ ಸಹ ಕೆಲಸ ಮಾಡಿದ್ದಾರೆ. ಧರಮ್ರಾವ್ ಅಫ್ಜಲ್ಪುರ್ಕರ್ ಇವರು ಗುಲ್ಬರ್ಗಾ ಜಿಲ್ಲೆಯ ಮರ್ತೂರಿನವರು. ಹುಟ್ಟಿದ್ದು ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. ತಂದೆ ಶರಣಪ್ಪ. ಇವರು ಎರಡು ಬಾರಿ ಸ್ಪರ್ಧಿಸಿ ಗೆದ್ದು ಗುಲ್ಬರ್ಗದ ಸಂಸದರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇನ್ನೂ ಸಂಸದರಾಗಿದ್ದಾಗಲೇ ಸಾವನ್ನಪ್ಪುತ್ತಾರೆ. ಆಗ ಉಪಚುನಾವಣೆ ನಡೆದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮರೆಡ್ಡಿರವರು ಗೆದ್ದು ಸಂಸದರಾಗ್ತಾರೆ. ಇವರು ಗುಲ್ಬರ್ಗದ ಚಂದರ್ಕಿ ಗ್ರಾಮದವರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. ತಂದೆ ಈರಾರೆಡ್ಡಿ. ಯಾದಗಿರಿ ಪುರಸಭೆಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದ ಇವರು ಉಪಚುನಾವಣೆಯಲ್ಲಿ ಗೆದ್ದು ಸಂಸದರಾಗ್ತಾರೆ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಚುನಾವಣೆಯಲ್ಲಿ ಸಹ ಗೆದ್ದು ಎರಡನೇ ಬಾರಿ ಸಂಸದರಾಗ್ತಾರೆ. ಧರಮ್ ಸಿಂಗ್ ರಾಜ್ಯದ ಹನ್ನೊಂದನೇ ಮುಖ್ಯಮಂತ್ರಿಯಾಗಿದ್ದ ಇವರು ಮೊದಲು ಗುಲ್ಬರ್ಗಾ ನಗರಸಭೆಯ ಅಧ್ಯಕ್ಷರಾಗಿದ್ದರು. ನಂತರ ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗ್ತಾರೆ. ಆದರೆ ಕೆಲವೇ ದಿನಗಳಲ್ಲಿ ರಾಜೀನಾಮೆ ಕೊಟ್ಟು ತಮ್ಮ ಸ್ಥಾನವನ್ನು ಸಿಎಂ ಸ್ಟೀಫನ್ ರವರಿಗೆ ಬಿಟ್ಟುಕೊಟ್ಟು ವಿಧಾನಸಭೆಗೆ ಆಯ್ಕೆಯಾಗಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗ್ತಾರೆ. ಸಿಎಂ ಸ್ಟೀಫನ್ ಇವರು ಕೇರಳ ರಾಜ್ಯದವರು. ಹುಟ್ಟಿದ್ದು ಇಪ್ಪತ್ಮೂರು ಡಿಸೆಂಬರ್ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ. ಕೇರಳದ ವಿಧಾನಸಭಾ ಸದಸ್ಯರಾಗಿ ಹಾಗೂ ಸಂಸದರಾಗಿ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದ ಇವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಧರಮ್ ಸಿಂಗ್ ರಾಜೀನಾಮೆಯ ನಂತರ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಗುಲ್ಬರ್ಗಾ ಕ್ಷೇತ್ರದ ಸಂಸದರಾಗಿದ್ದರು. ವೀರೇಂದ್ರ ಪಾಟೀಲ್ ರವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿರುವ ವೀರೇಂದ್ರ ಪಾಟೀಲ್ ರವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೆ ಗುಲ್ಬರ್ಗಾ ಕ್ಷೇತ್ರದ ಸಂಸದರಾಗಿ ಸಹ ಕೆಲಸ ಮಾಡಿದ್ದಾರೆ. ಬಿ ಜಿ ಜಾವಲಿ ಇವರು ಗುಲ್ಬರ್ಗದ ಆಳಂದದವರು. ಹುಟ್ಟಿದ್ದು ಆರು ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ. ತಂದೆ ಗುರುಶಾಂತಪ್ಪ. ಎರಡು ಬಾರಿ ಗುಲ್ಬರ್ಗದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ.
ಖಮರುಲ್ ಇಸ್ಲಾಂ ಇವರು ಗುಲ್ಬರ್ಗಾದವರು. ಹುಟ್ಟಿದ್ದು ಇಪ್ಪತ್ತೇಳು ಜನವರಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ತಂದೆ ನೂರುಲ್ ಇಸ್ಲಾಂ. ಪಕ್ಷೇತರರಾಗಿ ಮುಸ್ಲಿಂ ಲೀಗ್ ಪಕ್ಷದಿಂದ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಗುಲ್ಬರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಇವರು ಜನತಾದಳದಿಂದ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಂತರ ಮತ್ತೆ ಕಾಂಗ್ರೆಸ್ ಸೇರಿ ಮತ್ತೆ ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಬಸವರಾಜ ಪಾಟೀಲ್ ಸೇಡಂ ಇವರು ಹುಟ್ಟಿದ್ದು ಗುಲ್ಬರ್ಗಾ ಜಿಲ್ಲೆಯ ತೆರನಹಳ್ಳಿಯಲ್ಲಿ ಹತ್ತು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ. ತಂದೆ ಗಣಪತರಾವ್. ಮೊದಲು ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದ ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಲೋಕಸಭೆಗೆ ಆಯ್ಕೆಯಾಗ್ತಾರೆ. ನಂತರ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಹಾಗೂ ರಾಜ್ಯಸಭಾ ಸದಸ್ಯರಾಗಿ ಸಹ ಕೆಲಸ ಮಾಡಿದ್ದಾರೆ. ಇಕ್ಬಾಲ್ ಅಹಮದ್ ಸರದ್ಗಿ ಇವರು ಗುಲ್ಬರ್ಗಾ ನಗರದವರು. ಹುಟ್ಟಿದ್ದು ಐದು ಜೂನ್ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ. ತಂದೆ ಮೊಹಮ್ಮದ್ ಅಹಮದ್ ಸರದ್ಗಿ. ಎರಡು ಬಾರಿ ಗುಲ್ಬರ್ಗದ ಸಂಸದರಾಗಿ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಇವರು ಹುಟ್ಟಿದ್ದು ಬೀದರ್ ಜಿಲ್ಲೆಯ ವಾರ್ವತ್ತಿ ಗ್ರಾಮದಲ್ಲಿ ಇಪ್ಪತ್ತೊಂದು ಜುಲೈ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ. ತಂದೆ ಮಾಪಣ್ಣ ಖರ್ಗೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಅನೇಕ ಇಲಾಖೆಗಳ ಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿರುವ ಇವರು ಎರಡು ಬಾರಿ ಗುಲ್ಬರ್ಗದ ಸಂಸದರಾಗಿದ್ದಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಆಗಿದ್ದಾರೆ ಹಾಗೂ ಇಂಡಿಯಾ ಮೈತ್ರಿಕೂಟದ ಮುಖ್ಯಸ್ಥರು ಕೂಡ ಇವರೇ ಆಗಿದ್ದಾರೆ. ಉಮೇಶ್ ಜಾಧವ್ ಇವರು ಗುಲ್ಬರ್ಗದ ಬೇಡ್ಸೂರು ಗ್ರಾಮದವರು. ಹುಟ್ಟಿದ್ದು ಇಪ್ಪತ್ನಾಲ್ಕು ಮಾರ್ಚ್ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ. ತಂದೆ ಗೋಪಾಲ್ ದೇವ್ ಜಾಧವ್. ಎರಡು ಬಾರಿ ಚಿಂಚೋಳಿ ಕ್ಷೇತ್ರದ ಶಾಸಕರಾಗಿದ್ದ ಇವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಬಿಜೆಪಿಯಿಂದ ಸ್ಪರ್ಧಿಸಿ ಗೆದ್ದಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಇವರೇ ಅಭ್ಯರ್ಥಿ. ಇವರ ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ರಾಧಾಕೃಷ್ಣ ದೊಡ್ಡಮನಿಯವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ ಹತ್ತೊಂಬತ್ತು ಚುನಾವಣೆಗಳಲ್ಲಿ ಹದಿನಾರು ಬಾರಿ ಕಾಂಗ್ರೆಸ್, ಎರಡು ಬಾರಿ ಬಿಜೆಪಿ ಹಾಗೂ ಒಂದು ಬಾರಿ ಜನತಾದಳ ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ಮಹಾದೇವಪ್ಪ ರಾಂಪುರೆ. ಒಟ್ಟು ಮೂರು ಬಾರಿ ಗೆದ್ದಿದ್ದಾರೆ.